ಏನಾದರೂ ಬಿಸ್ನೆಸ್ ಮಾಡಿ ಸಕ್ಸಸ್ ಕಾಣಬೇಕು ಅಂತ ಮನಸ್ಸಲ್ಲೇ ಅನ್ಕೊಂಡು ಸುಮ್ಮನೆ ಕುತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಧೈರ್ಯದಿಂದ ಮುಂದೆ ಹೋಗಿ ಶುರು ಮಾಡಬೇಕು, ಆವಾಗಲೇ ಸಕ್ಸಸ್ ಕಾಣಕ್ಕಾಗೋದು. ಸೊ ಹಾಯ್ ಎಲ್ರಿಗೂ, ಇವತ್ತು ನಮ್ಮ ಇವೆಂಟ್ ಇರೋದು ರಮಣಶ್ರೀ ರಿಚ್ಮಂಡ್ ಅನ್ನೋ ಒಂದು ಪಾರ್ಟಿ ಹಾಲಲ್ಲಿ. ಇವತ್ತಿರೋದು ಬೇಬಿ ಶವರು. ಕಸ್ಟಮರ್ ರಿಕ್ವೈರ್ಮೆಂಟ್ ಏನೇನಿತ್ತು ಅಂದ್ರೆ 16 plates with items decoration and welcome board ಹಾಗೆ ಪ್ರಿಡಿಕ್ಷನ್ ಬೋರ್ಡು. ಈ ಇವೆಂಟ್ ಇದ್ದಿದ್ದು 10 ಗಂಟೆಗೆ. ಸೊ ಅಷ್ಟರಲ್ಲಿ ನಾವೆಲ್ಲನೂ ರೆಡಿ ಮಾಡಬೇಕಿತ್ತು. ಸೊ ವರ್ಕ್ನ ಬೇಗನೆ ಶುರು ಮಾಡ್ಕೊಂಡ್ವಿ. ಅಂಡ್ ವಿತ್ ಐಟಮ್ಸ್ ನಮಗೆ ಒಪ್ಸ್ಬಿಟ್ರೆ ತುಂಬಾನೇ ಬೇಗ ವರ್ಕ್ ಮುಗಿಯುತ್ತೆ. ನಮ್ಮ ಇವೆಂಟ್ ಅಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಪ್ರತಿಯೊಂದು ಇವೆಂಟ್ಗೂ ನಾವು ಹೊಸದಾಗಿ ಏನಾದರೂ ಒಂದು ಐಟಮ್ನ ಆಡ್ ಮಾಡ್ಕೊಂತೀವಿ. ಸೊ ಈ ಸರಿ ಈ ಎರಡು ಮುದ್ದಾಗಿರುವಂತ ಗೊಂಬೆನ ಯೂಸ್ ಮಾಡಿದ್ವಿ. ಸೊ ತುಂಬಾನೇ ಚೆನ್ನಾಗಿತ್ತು. ಸೊ ಅದ್ರ ಜೊತೆಗೆ ಈ ಒಂದು ಬ್ಯೂಟಿಫುಲ್ ಆಗಿರೋ ಜ್ಯುವೆಲರಿ ಕೂಡ ಆಡ್ ಮಾಡ್ಕೊಂಡಿದ್ವಿ. ಸೊ ನಾವು ಪ್ರತಿ ಇವೆಂಟ್ಗೂ ಹೊಸ ಐಟಮ್ಸ್ ಆಡ್ ಮಾಡೋದು ಅಷ್ಟೇ ಅಲ್ಲ, ಪ್ರತಿ ಇವೆಂಟು ತುಂಬಾ ಡಿಫ್ರೆಂಟ್ ಆಗಿ ಮಾಡ್ತೀವಿ. ಲಾಸ್ಟ್ ಇವೆಂಟ್ ಅಲ್ಲಿ ಏನ್ ಮಾಡಿದ್ವಿ ಅದು ಈ ಇವೆಂಟ್ ಅಲ್ಲಿ ಕಾಪಿ ಆಗಲ್ಲ. ಸೊ ಪ್ರತಿ ಒಂದು ಇವೆಂಟ್ಗೂ ಹೊಸದೇನೋ ಮಾಡಬೇಕು ಅಥವಾ ಹೊಸ ಡಿಸೈನ್ ಏನೋ ಮಾಡಬೇಕು ಅಂತ ಹೇಳಿ ಪ್ರತಿ ಒಂದು ಇವೆಂಟು ತುಂಬಾ ಡಿಫ್ರೆಂಟ್ ಆಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಅಲ್ಲಿ ಬಂದಿದ್ದಂತ ಪ್ರತಿಯೊಂದು ಗೆಸ್ಟ್ ಕೂಡ ಅಷ್ಟೇ ನಮ್ಮ ವರ್ಕ್ ನಂತೂ ತುಂಬಾನೇ ಇಷ್ಟಪಟ್ಟರು. ಸೊ ಫೈನಲ್ ಲುಕ್ ಗೈಸ್ ಈ ತರ ಇದೆ, ಹೇಗಿದೆ.